ಇಡೀ ಬಿಜೆಪಿ ಕಾಂಗ್ರೆಸ್ಸಿನ ವಿರುದ್ಧ ನಿರ್ಣಾಯಕವಾಗಿ ಪ್ರತಿದಿನ ಹೋರಾಟವನ್ನು ಸಂಘಟಿಸಬಹುದು ಅಂತ ಭ್ರಷ್ಟಾಚಾರದ ಸರಣಿ ನಡೀತಾ ಇದೆ. ರಾಜ್ಯ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ದರೆ ಇನ್ನು ಮುಂದೆ ಕೇಂದ್ರ ಸರ್ಕಾರ ಅದು ಕೊಡಲಿಲ್ಲ ಇದು ಕೊಡಲಿಲ್ಲ ಅಂತ ಪ್ರತಿಭಟನೆ ಮಾಡೋ ಬದಲು ಕೊಟ್ಟಿದ್ದನ್ನು ಸರಿಯಾಗಿ ಜನರಿಗೆ ಮುಟ್ಟಿಸುವ ಕೆಲಸವನ್ನು ಮಾಡಿ. ಇವರ ಸ್ವಾರ್ಥ ಯಾವ ಮಟ್ಟದ್ದು ಅಂದರೆ, ಯಾವ ಹೇಸಿಗೆಯ ಮೇಲೆ ಕಾಸಿದ್ರೂ ಅದು ನಮಗೆ ಬೇಕು ಅನ್ನುವ ಸ್ಥಿತಿಗೆ ರಾಜ್ಯ ಸರ್ಕಾರ ಬಂದು ಮುಟ್ಟಿದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಅಧಿವೇಶನ ನಡೀತಾ ಇದೆ. ಅಧಿವೇಶನದ ಮಧ್ಯೆ ಸರ್ಕಾರಕ್ಕೆ ನೈತಿಕವಾದಂಥ ಅಧಪತನ ಮತ್ತು ಮುಖಭಂಗದ ಒಂದು ಸರಣಿಯ ಸಂದರ್ಭವನ್ನು ಎದುರಿಸಬೇಕಾಗಿದೆ. ಎಚ್ ಕೆ ಪಾಟೀಲ್ ಅಂಥವರು ಕಾನೂನು ಮಂತ್ರಿಯಾಗಿಯೂ ಕೂಡ ಜಕ್ಕವ್ವ ಅನ್ನುವಂಥ ಒಂದು ವಿಶೇಷ ಚೇತನ ಅಂಗವೈಕಲ್ಯದ ಮಹಿಳೆಯ ಮೇಲೆ ಆಸ್ತಿ ಕಬಳಿಕೆಯನ್ನು 60 ವರ್ಷದಿಂದ ತಾನು ಮಾಡಿದ ಮೋಸವನ್ನೂ ಕೂಡ ಅದು ಸತ್ಯದ ತಲೆಗೆ ಹೊಡೆದಾಗೆ ಇಲ್ಲ, ಅದು ನಮ್ಮದೇ ಜಮೀನು ಅನ್ನುವಂಥ ಒಂದು ದರ್ಪ, ದುರಹಂಕಾರ ಪ್ರಭಾವವನ್ನು ಬಳಸಿ ಸುಪ್ರೀಂ ಕೋರ್ಟ್ವರೆಗೆ ಹೋಗಿ ಮೊನ್ನೆ ಸುಪ್ರೀಂ ಕೋರ್ಟಿಂದ ತಪರಾಕಿ ಹಾಕಿಂಡದ್ದನ್ನು ನಾವು ವಿಡಿಯೋ ಮಾಡಿದ್ದೆವು. ನೀವು ಅದಕ್ಕೆ ಅದ್ಭುತವಾಗಿ ಪ್ರತಿಕ್ರಿಯಿಸಿದಿರಿ. ಆದರೆ ಈಗ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಹೈಕೋರ್ಟು ಮತ್ತೊಮ್ಮೆ ತಪರಾಕಿಯನ್ನು ಬಾರಿಸಿದೆ, ಮುಖಭಂಗವನ್ನು ಮಾಡಿದೆ ಮತ್ತು ಕೇಂದ್ರದ ಒಂದು ಜನೋಪಯೋಗಿ, ಬಡವರ ಬದುಕಿನ ಭಾಗ್ಯ, ಬಡ ರೋಗಿಗಳ ಬದುಕಿನ ಆಶಾಕಿರಣ ಅಂತ ಭಾವಿಸಿದಂಥ ಒಂದು ಪ್ರಧಾನಮಂತ್ರಿಯವರ ಅತ್ಯಂತ ಆಸಕ್ತಿಯ ಜನಪ್ರಿಯ ಯೋಜನೆಯನ್ನು ರಾಜಕೀಯ ದ್ವೇಷಕ್ಕಾಗಿ, ಕಮಿಷನ್ನಿನ ಆಸೆಗಾಗಿ ರಾಜ್ಯ ಸರ್ಕಾರ ಅದನ್ನು ನಿರ್ಬಂಧಿಸಿತ್ತು, ಬರ್ಖಾಸ್ತುಗೊಳಿಸಿತ್ತು. ಅದರ ವಿರುದ್ಧ ಈಗ ತೇಜಸ್ವಿ ಸೂರ್ಯ ಮತ್ತು ಅವರ ತಂಡ ಕಾನೂನಾತ್ಮಕವಾದಂಥ ಹೋರಾಟವನ್ನು ಮಾಡಿ ಕರ್ನಾಟಕದ ಸರ್ಕಾರಕ್ಕೆ ಹೈಕೋರ್ಟಿನಿಂದಲೇ ತಪರಾಕಿ ಹಾಕುವಂಥ ಒಂದು ಘಟನೆ ನಡೆದಿದೆ. ಅದು ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲೇ ನಡೆದದ್ದು ಒಂದು ರೀತಿಯ ಕಾಕತಾಳೀಯ ಅಂತ ಹೇಳ್ಬೋದು. ಅದರ ಜೊತೆಗೆ ರಾಜ್ಯ ರಾಜಕಾರಣದಲ್ಲಿ ಈ ಮತಿಗೆಟ್ಟ ಮತ್ತು ಯಾವುದೇ ರೀತಿಯ ಒಂದು ನಿರ್ದಿಷ್ಟವಾದಂಥ ಯೋಜನೆ, ಯೋಚನೆ ಮತ್ತು ಆಡಳಿತಾತ್ಮಕ ವ್ಯವಸ್ಥೆಯನ್ನು ಕಟ್ಟಿ ಹಾಕುವಂಥ ಯಾವುದೇ ರೀತಿಯ ಒಂದು ಅಗ್ರೆಸಿವ್ ಆದಂಥ ಅಧ್ಯಯನಶೀಲತೆಯನ್ನು ಹೊಂದಿರದ ರಾಜ್ಯ ಬಿಜೆಪಿಯ ಇಡೀಯದಾದಂಥ ಪಡೆ ಮಲಗಿರುವಾಗ ತೇಜಸ್ವಿ ಸೂರ್ಯ ಮತ್ತು ಅವರ ತಂಡ ರಾಜ್ಯ ಸರ್ಕಾರದ ಈ ಒಂದು ದುರ್ನಡತೆಯನ್ನು ಈ ಜನದ್ರೋಹದ ತೀರ್ಮಾನವನ್ನು ಕೋರ್ಟಿನಲ್ಲಿ ಪ್ರಶ್ನಿಸುವ ಮೂಲಕ ಜನರಿಗೆ ನ್ಯಾಯ ಕೊಡಿಸುವುದರ ಜೊತೆ ಜೊತೆಗೆ ರಾಜ್ಯ ರಾಜಕಾರಣದಲ್ಲೂ ನಾನು ಸಕ್ರಿಯವಾಗಿದ್ದೇನೆ ಅನ್ನುವ ಸಂದೇಶವನ್ನು ತೇಜಸ್ವಿ ಸೂರ್ಯ ಬಹಳ ಸ್ಪಷ್ಟವಾಗಿ ನೀಡಿದ್ದಾರೆ. ಅದರ ಜೊತೆಗೆ ಯಾವುದೇ ಒಂದು ಯೋಜನೆ ಇರಬಹುದು, ಯಾವುದೇ ಒಂದು ಕಾರ್ಯಾಚರಣೆ ಇರಬಹುದು, ಅದನ್ನು ಮೋದಿ ಅಂತ ಹೆಸರು ಬಂದ ತಕ್ಷಣ, ಕೇಂದ್ರ ಸರ್ಕಾರ ಅಂತ ಹೆಸರು ಬಂದ ತಕ್ಷಣ ಅದನ್ನು ವಿರೋಧಿಸುವ, ದ್ವೇಷಿಸುವ ಮತ್ತು ಅದನ್ನು ಜನರಿಂದ ದೂರ ಮಾಡುವಂಥ ಕೆಲಸವನ್ನು ಈ ಕಳೆದ 2.5 ವರ್ಷದಲ್ಲಿ ಸಿದ್ದರಾಮಯ್ಯನ ಸರ್ಕಾರ ನಿರಂತರವಾಗಿ ಮಾಡ್ತಾ ಬಂದಿದೆ. ಅದಕ್ಕೆ ಈಗ ಬ್ರೇಕ್ ಹಾಕುವಂಥ ಕೆಲಸವನ್ನು ಹೈಕೋರ್ಟ್ ಮಾಡಿದೆ. ಹಾಗಾದರೆ ಅದರ ವಿವರ ಏನು, ಅದರ ವಿಷಯಗಳೇನು, ಯಾವ ರೀತಿ ಸಿದ್ದರಾಮಯ್ಯನ ಸರ್ಕಾರಕ್ಕೆ ಹಿನ್ನಡೆಯಾಗಿದೆ ಅನ್ನೋದನ್ನು ವಿವರವಾಗಿ ನಿಮ್ಮ ಹತ್ರ ಹೇಳಬೇಕು. ಇಲ್ಲಿಯವರೆಗೆ ನನ್ನ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ಮೇ 14 ಈ ರಾಜ್ಯದ ಬಡ ಜನತೆಗೆ, ಬಡ ರೋಗಿಗಳಿಗೆ ಬರೆ ಎಳೆದಂಥ ದಿನ ಅದು. ಎಲ್ಲೆಲ್ಲಿ ಸರ್ಕಾರಿ ಆಸ್ಪತ್ರೆ ಇರುತ್ತೋ ಅಲ್ಲೆಲ್ಲ ಕಡೆ ಜನೌಷಧಿ ಕೇಂದ್ರ ಇತ್ತು. 50% 90% ರಿಯಾಯಿತಿ ದರದಲ್ಲಿ ಕೇಂದ್ರ ಸರ್ಕಾರ ಅದನ್ನು ಸರ್ಟಿಫೈ ಮಾಡಿ ಅತ್ಯಂತ ಗುಣಮಟ್ಟದ ಔಷಧವನ್ನು ಜನೌಷಧಿ ಕೇಂದ್ರ ಕೊಡುವಂಥದ್ದು. ಅದು 30,000 ಕೋಟಿ ಒಂದು ಮೊತ್ತದ ಜನರಿಗೆ ಅದು ಆರೋಗ್ಯದ ಒಂದು ಆಶಾಕಿರಣವಾಗುವಂಥ ಯೋಜನೆ. ಅದನ್ನು ಅತ್ಯಂತ PMBJP ಯೋಜನೆ ಅದು ಪ್ರಧಾನಮಂತ್ರಿ ಭಾರತೀಯ ಜನೌಷಧಿ ಪರಿಯೋಜನಾ ಅನ್ನುವಂಥ ನೆಲೆಯಲ್ಲಿ ಇಡೀ ದೇಶದಲ್ಲಿ ಅಲ್ಲಿ ಕೋಟಿ ಕೋಟಿ ಜನರಿಗೆ, ಬಡವರಿಗೆ ಅನುಕೂಲ ಆಗುವಂಥ ಒಂದು ಜನೌಷಧಿ ಕೇಂದ್ರ. ಅದು ಸ್ವತಂತ್ರ ಭಾರತದ 78 ವರ್ಷಗಳಲ್ಲೇ ಒಂದು ಅತ್ಯಂತ ಪ್ರಭಾವಿಯಾಗಿ ಜನಕ್ಕೆ ಮುಟ್ಟಿದಂಥ ಯೋಜನೆ. ನೋಡಿ, ನನ್ನ ವೈಯಕ್ತಿಕ ಅನುಭವವನ್ನು ಹೇಳಬೇಕು ಅಂದರೆ, ನನ್ನ ಪತ್ನಿ ಡಯಾಬಿಟಿಸಿಂದ ಮತ್ತು ಇತ್ಯಾದಿ ರೋಗದಿಂದ ನಿರಂತರವಾಗಿ ಬಳಲ್ತಾ ಇದ್ದಾಳೆ. ನಾನು ಜನೌಷಧಿ ಕೇಂದ್ರದ ಪರಿಚಯ ಆಗುವ ಮೊದಲು ಏನಿಲ್ಲ ಅಂದರೂ ತಿಂಗಳಿಗೆ ಒಂದು 6,000ರಿಂದ 7,000ದಿಂದ 10,000ದವರೆಗೆ ಔಷಧವನ್ನು ಖರೀದಿಸ್ತಾ ಇದ್ದೆ. ಅದೇ ಔಷಧವನ್ನು, ಅದೇ ಒಂದು ಕ್ವಾಲಿಟಿ ಔಷಧವನ್ನು, ಪ್ರಮಾಣಬದ್ಧವಾಗಿ ಗುಣಮಟ್ಟದ ಔಷಧವನ್ನು ಜನೌಷಧಿ ಕೇಂದ್ರದಲ್ಲಿ ಖರೀದಿ ಮಾಡಿದಾಗ ನಿಮಗೆ ಆಶ್ಚರ್ಯ ಆಗ್ಬೋದು. 10,000ದ ಔಷಧ ಕೇವಲ 1,500-2,000ದಲ್ಲಿ ಸೇಮ್ ಟು ಸೇಮ್ ಮೆಡಿಸಿನ್ ಸಿಗತ್ತೆ. ನಾವು ಅದರ ಉಪಯೋಗವನ್ನು ಪಡ್ಕೊಂಡಿದ್ದೇವೆ. ನೂರಾರು ಲಕ್ಷಾಂತರ ಜನ ಇದರ ಉಪಯೋಗವನ್ನು ಪಡ್ಕೊಳ್ತಾ ಇದ್ದಾರೆ. ಆದರೆ ಜನೌಷಧಿ ಕೇಂದ್ರ ಬಂದಾಗಲೇ ಮೆಡಿಕಲ್ ಮಾಫಿಯಾ ಅದರ ವಿರುದ್ಧ ಬಹಳ ದೊಡ್ಡ ಚಳವಳವನ್ನು ಮಾಡ್ತು. ಮೂರ್ತವಾಗಿ ಅಮೂರ್ತವಾಗಿ ಹೊರಗಡೆಯಿಂದ ಎಲ್ಲ ಕಡೆಯಿಂದ ಅಲ್ಲಿ ಒಳ್ಳೆಯ ಔಷಧ ಅಲ್ಲ, ಅದು ಟೆಸ್ಟೆಡ್ ಔಷಧ ಅಲ್ಲ, ಒಳ್ಳೆಯ ಕಂಪನಿಗಳ ಔಷಧ ಅಲ್ಲ, ಆಮೇಲೆ ಆ ಔಷಧದಲ್ಲಿ ತಾಕತ್ತಿಲ್ಲ, ಸ್ಟ್ರೆಂಗ್ತ್ ಇಲ್ಲ, ಏನೇನೋ ಅಸಂಬದ್ಧವಾದದ್ದು. ಆದರೆ ಕೇಂದ್ರ ಸರ್ಕಾರ ಅದನ್ನು ಎಷ್ಟರ ಮಟ್ಟಿಗೆ ಜತನದಿಂದ ಅದನ್ನು ಕಾಪಾಡ್ಕೊಂಡು ಬಂತು ಅಂತಂದರೆ, ಕೆಲವೇ ಕೆಲವು ತಿಂಗಳುಗಳ ಮಧ್ಯೆಯೂ ಕೂಡ ಈ ಎಲ್ಲ ಮೆಡಿಕಲ್ ಮಾಫಿಯಾ ಮತ್ತು ಇತ್ಯಾದಿ ಆಸ್ಪತ್ರೆ ಇವರೆಲ್ಲರ ಡಾಕ್ಟರ್ಗಳು ಎಲ್ಲ ಸಂಘಟಿತರಾಗಿ ಅದರ ವಿರುದ್ಧ ಹೋರಾಟ ಮಾಡುವ ರೀತಿಯಲ್ಲಿ, ಅಂದರೆ ಅದನ್ನು ತುಷ್ಟೀಕರಣ ಮಾಡಬೇಕು, ಅದು ವೇಸ್ಟ್ ಔಷಧ, ಅದಕ್ಕೆ ಯಾವುದೇ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಇಲ್ಲ, ಅದು ಅಧಿಕೃತವಾಗಿ ಯಾವುದೇ ಸರ್ಟಿಫೈ ಆದದ್ದಲ್ಲ, ಈ ಥರದ ಯಾವುದೂ ಅದಕ್ಕೆ ಸಾಕ್ಷ್ಯಗಳಿಲ್ಲ ಮತ್ತು ಸಮಂಜಸವಾದಂಥದ್ದಲ್ಲ. ಅಂಥ ಒಂದು ಪ್ರಪಗಾಂಡವನ್ನೇ ಅಲ್ಲಿ ಸೃಷ್ಟಿ ಮಾಡಿದರು ದೇಶಾದ್ಯಂತ. ಆದರೆ ಪ್ರಧಾನಿಯವರ ಸಂಕಲ್ಪ ಶಕ್ತಿ ಮತ್ತು ಇಡೀ ಕೇಂದ್ರ ಸರ್ಕಾರದ ಒಂದು ಅದನ್ನು ವಿತರಿಸುವಂಥ ಒಂದು ವ್ಯವಸ್ಥೆ ಎಷ್ಟು ಗಟ್ಟಿಯಾಗಿತ್ತು ಅಂತಂದರೆ ಅದು ಬಡವರ ಆಶಾಕರಣವಾಯಿತು. ಬಡವರ ಪಾಲಿನ ಒಂದು ನಿಜವಾದಂಥ ಬಹಳ ದೊಡ್ಡ ಪುಣ್ಯದ ಕೆಲಸವನ್ನು ಮೋದಿ ಮಾಡಿದರು ಅನ್ನೋದು ಬಡವರ ಉದ್ಗಾರವಾಗಿತ್ತು. ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆಯೋ ಅಲ್ಲೆಲ್ಲ ಈ ಕೇಂದ್ರ ಸರ್ಕಾರದ ಯೋಜನೆಯನ್ನು ಜನಕ್ಕೆ ತಲುಪಿಸಲಿಕ್ಕೆ ಯಾವುದೇ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡದೇನೆ ಅದನ್ನು ಜನದೂರ ಮಾಡುವ ಮತ್ತು ಅದಕ್ಕೆ ಅಡ್ಗಾಲು ಹಾಕುವ ಮತ್ತು ಅದನ್ನು ನಿರ್ಬಂಧಿಸುವ ಕೆಲಸವನ್ನು ಈ ಇಂಡಿಕೂಟದ ಸರ್ಕಾರಗಳು, ಕಾಂಗ್ರೆಸ್ ಸರ್ಕಾರಗಳು ಮಾಡ್ತಾ ಬಂದಿದೆ. ಮೇ 14ರಂದು ನಮ್ಮಲ್ಲಿ ದಿನೇಶ್ ಗುಂಡೂರಾವ್ ಮತ್ತು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಒಂದು ಆದೇಶ ಹೊರಡ್ತದೆ. ಏನು ಅಂತಂದರೆ, ನಾವೇ ಸರ್ಕಾರಿ ಆಸ್ಪತ್ರೆಗಳಿಗೆ ಔಷಧವನ್ನು ಸಪ್ಲೈ ಮಾಡ್ತಾ ಇರುವಾಗ ಅವರು ಹೊರಗಡೆ ಯಾಕೆ ಔಷಧ ತಗೋಬೇಕು? ಹಾಗಾಗಿ ಸರ್ಕಾರಿ ಆಸ್ಪತ್ರೆಯ ಪ್ರೆಮಿಸಸ್ಸಲ್ಲಿ ಇರುವ ಜನೌಷಧಿ ಕೇಂದ್ರಗಳನ್ನೆಲ್ಲ ಮುಚ್ಚುತ್ತೇವೆ, ಬರ್ಖಾಸ್ತುಗೊಳಿಸ್ತೇವೆ, ನಮಗೆ ಜನೌಷಧಿ ಕೇಂದ್ರದ ಅಗತ್ಯ ಇಲ್ಲ ಅನ್ನುವಂಥ ಆದೇಶ ಹೊರಡ್ತು. ನಿಜಕ್ಕೂ ಹೇಳಬೇಕು ಅಂತಂದರೆ ಇದನ್ನು ರಾಜ್ಯವ್ಯಾಪಿ ಒಂದು ಭರ್ಜರಿಯಾದಂಥ ಚಳವಳದ ರೂಪದಲ್ಲಿ ಪ್ರತಿಪಕ್ಷ BJP ಇದನ್ನು ತೆಗೆದುಕೊಳ್ಬೇಕಾಗಿತ್ತು. ಆದರೆ ಅಶೋಕು ಅಥವಾ ವಿಜಯೇಂದ್ರ ಯಾರೋ ಒಂದು 2-3 ಜನ ಪಟಾಕಿ ಹೊಡೆದಾಗ ಮಾತಾಡಿ ಅಲ್ಲಿಗದು ತಣ್ಣಗಾಯಿತು. ಆದರೆ ಇದನ್ನು ತೇಜಸ್ವಿ ಸೂರ್ಯ ಸಂಸದ, ನೀವು ಇತ್ತೀಚೆಗೆ ವಂದೇ ಮಾತರಂ ಬಗ್ಗೆ ಸಂಸತ್ತಿನಲ್ಲಿ ಚರ್ಚೆಯಾದಾಗ ಎಂಥ ಒಂದು ವೀರಾವೇಶದಿಂದ ಇಡೀ 78 ವರ್ಷಗಳಲ್ಲಿ ಕಾಂಗ್ರೆಸ್ ಮಾಡಿದ ಅನಾಹುತ, ವಂದೇ ಮಾತರಮ್ಮಗೆ ಮಾಡಿದಂಥ ಅನ್ಯಾಯ, ವಂದೇ ಮಾತರಮ್ಮನ್ನು ಯಾವ ರೀತಿ ತುಷ್ಟೀಕರಣದಿಂದ ಅದನ್ನು ಸಂಪೂರ್ಣವಾಗಿ ಭೂಗತಗೊಳಿಸಬೇಕು ಅನ್ನುವಂಥ ನೆಲೆಯಲ್ಲಿ ನೆಹರುವಿನಿಂದ ಇವತ್ತಿನವರೆಗೆ ಕಾಂಗ್ರೆಸ್ ಏನೇನು ಮಾಡಿತ್ತು ಅನ್ನೋದನ್ನು ಅದ್ಭುತವಾದಂಥ ಸಾಕ್ಷ್ಯವನ್ನು ಇಟ್ಕೊಂಡು ಗರ್ಜನೆಯ ರೂಪದಲ್ಲಿ ಸಂಸತ್ ಅಧಿವೇಶನದಲ್ಲಿ ಮಾತಾಡಿದ್ದನ್ನು ನಾವು ಗಮನಿಸಿದ್ದೇವೆ. ತೇಜಸ್ವಿ ಸೂರ್ಯ ಅವರ ಸಂಸದ್ಗಿರಿಯನ್ನು ಅತ್ಯಂತ ಜನಪರವಾಗಿ, ದಕ್ಷತೆಯಿಂದ ಮತ್ತು ಪ್ರಖರವಾಗಿ, ಅದು ವಾಗ್ಮಿತೆಯಿಂದ ಇರಬಹುದು, ಕೆಲಸದಿಂದ ಇರಬಹುದು, ಅಷ್ಟು ಸೂಕ್ಷ್ಮವಾದಂಥ ಒಂದು ಸಂವೇದಿತ್ವದಿಂದ ಅದನ್ನು ನಿರ್ವಹಿಸ್ತಾ ಇದ್ದದನ್ನು ನಾವು ಗಮನಿಸಿದ್ದೇವೆ. ಇಲ್ಲಿ ಅವರು ಸಂಸದರಾದರೂ ಕೂಡ ರಾಜ್ಯದ ರಾಜಕಾರಣದಲ್ಲಿಯೂ ಸಕ್ರಿಯವಾಗಿದ್ದಾರೆ ಅನ್ನೋದನ್ನು ಮರೆಯಬಾರದು. ಭವಿಷ್ಯದ ರಾಜಕಾರಣಕ್ಕೆ ಈಗಲೇ ಬುನಾದಿಯನ್ನ, ವೇದಿಕೆಯನ್ನ, ನೆಲೆಯನ್ನ ಸಿದ್ಧಗೊಳಿಸಿಕೊಳ್ಳುವ ಮೂಲಕ ಜನಾನುರಾಗಿಯಾಗಿ ಜನರ ಸಮಸ್ಯೆಗೆ ನೇರವಾಗಿ ಸ್ಪಂದಿಸಲಿಕ್ಕೆ ಅವರು ಒಂದು ನಿರ್ದಿಷ್ಟ ತಂಡವನ್ನು ಕಟ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಈ ರೀತಿಯ ಜನೌಷಧಿ ಕೇಂದ್ರಕ್ಕೆ ಏನು ಮುಕ್ಕಾಲು ಹಾಕುವ ಕೆಲಸ ಆಯಿತು, ಅದನ್ನು ಬಡವರಿಂದ ತಪ್ಪಿಸುವ ಕೆಲಸ ಆಯಿತು, ಮತ್ತು ಒಂದು 30,000 ಕೋಟಿ ಮೆಡಿಕಲ್ ಖರ್ಚು ಕವರ್ ಆಗುವಂಥ ಒಂದು ಬೃಹತ್ತಾದಂಥ ಬಡವರಿಗೆ ಪಾಲಿಗೆ ಒಂದು ಭಾಗ್ಯದ ಬಾಗಿಲು ತೆರೆದಂಥ ಈ, ಯಾಕೆಂತಂದರೆ ಹಂಗಾಮಿಯಾಗಿ ಔಷಧ ತಗೊಳ್ಕೊಳ್ಳುವವರಿಗೆ ಜನೌಷಧಿ ಕೇಂದ್ರದ ನೆಲೆ ಮತ್ತು ಬೆಲೆ ಗೊತ್ತಾಗುವುದಿಲ್ಲ. ಅದೇ ನಿರಂತರವಾಗಿ ಅದು BP ಇರ್ಬೋದು, ಶುಗರ್ ಇರ್ಬೋದು, ಇನ್ನೊಂದಿರ್ಬೋದು, ಮಗದೊಂದಿರ್ಬೋದು, ಈ ನಿರಂತರವಾಗಿ ಕಾಯಿಲೆಗೆ ಔಷಧ ತೆಗೆದುಕೊಳ್ಳುವವರಿಗೆ ಜನೌಷಧಿ ಕೇಂದ್ರ ನಿಜವಾಗಿಯೂ ಸಂಜೀವಿನಿ. ನಿಮಗೆ 5,000 ರೂಪಾಯಿನ ಒಂದು ಔಷಧ ಕೇವಲ 900, 1000, 1200 ರೂಪಾಯಿ ಸಿಗ್ತದೆ ಅಂತಾದರೆ, ಗುಣಮಟ್ಟದ ಔಷಧ ಅಂತಾದರೆ, ನೀವು ಇದಕ್ಕಿಂತ ಒಂದು ಮಿರಾಕಲ್ಲು, ಇದಕ್ಕಿಂತ ಒಂದು ಆಶ್ಚರ್ಯಕರವಾದಂಥ ಇನ್ನೊಂದು ಸಂಗತಿ ಯಾವುದಿರಲಿಕ್ಕೆ ಸಾಧ್ಯ ಹೇಳಿ? ಇಂಥ ಒಂದು ಯೋಜನೆಯಿಂದ ಮೋದಿಯವರ ಜನಪ್ರಿಯತೆ ಹೆಚ್ಚುತ್ತದೆ ಅಥವಾ ಕೇಂದ್ರ ಸರ್ಕಾರದ ಜನಪ್ರಿಯತೆ ಹೆಚ್ಚುತ್ತದೆ. ಈಗಾಗಲೇ ಜನಧನ್ನು, ಆಯುಷ್ಮಾನ್ ಭಾರತ ಅಥವಾ ಜಲ ಮಿಷನ್, ಮತ್ತು ಮನೆಗೆ ಒಂದು ದೀಪವನ್ನು ಕೊಡುವಂಥದ್ದು ಅಥವಾ ಟಾಯ್ಲೆಟು, ಈ ಥರದ ಜನರ ಮೂಲಭೂತವಾದಂಥ ಅವಶ್ಯಕತೆಯನ್ನು ದೃಷ್ಟಿಯಲ್ಲಿಟ್ಟುಕೊಂಡೇ ಮೋದಿಯವರು 11 ವರ್ಷದಿಂದ ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಮೋದಿಯವರ ಜನಪ್ರಿಯತೆಗೆ ಇದು ಅನುಕೂಲ ಆಗಿಬಿಡುತ್ತೆ ಅನ್ನುವ ಕಾರಣಕ್ಕಾಗಿ ಈ ಒಂದು ಜನಪ್ರಿಯ ಯೋಜನೆಗೆ ಅಡ್ಡಗಾಲು ಹಾಕುವ ಕೆಲಸವನ್ನು ರಾಜ್ಯ ಸರ್ಕಾರ ಏನು ಮಾಡಿತ್ತು ಮತ್ತು ಅದನ್ನು ಇಡೀ ಸರ್ಕಾರ ಸಮರ್ಥಿಸಿಕೊಳ್ತು.
ನಾವೇ ಔಷಧ ಕೊಡ್ತೇವೆ, ಜನೌಷಧಿ ಕೇಂದ್ರ ನಮಗೆ ಯಾಕೆ? ಆದರೆ ತಮಾಷೆ ಗೊತ್ತೇನೆ ನಿಮಗೆ, ಯಾವಾಗ ಮೇ 14ರಂದು ಆದೇಶ ಹೊರಡಿಸಿ ಜನೌಷಧಿ ಕೇಂದ್ರವನ್ನು ಮುಚ್ಚಲಾಯಿತೋ ಅವತ್ತಿನಿಂದ ಜನ ಆಕ್ರೋಶಗೊಂಡ್ರು, ಜನ ಪ್ರತಿಭಟಿಸಿದರು, ಜನ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನೊಂದು ವಾರ್ ರೀತಿಯಲ್ಲಿ ಅದನ್ನು ಪ್ರತಿಕ್ರಿಯಿಸಿದರು. ಅದರ ಜೊತೆಗೆ ಆಶ್ಚರ್ಯ ಮತ್ತು ವಿಷಾದ ಅಂತಂದರೆ, ಯಾವ ಗೌರ್ಮೆಂಟ್ ಆಸ್ಪತ್ರೆಗೆ ನಾವು ಸಂಪೂರ್ಣ ಔಷಧವನ್ನು ಸಪ್ಲೈ ಮಾಡ್ತೇವೆ ಅಂತ ಕೊಚ್ಕೊಂಡಿತ್ತೋ ಈ ಸರ್ಕಾರ, ಅಲ್ಲಿ ಕೊನೆಗೆ ಅಗತ್ಯಕ್ಕೆ ಬೇಕಾದಂಥ 30% ಕೂಡ ಮೆಡಿಸಿನ್ ಇಲ್ಲ ಅನ್ನೋದು ದಾಖಲಾಗಿದೆ, ಪ್ರತಿಭಟನೆ ಆಗಿದೆ. ಸರ್ಕಾರಿ ಆಸ್ಪತ್ರೆ ಎದುರು ಜನ ಜಂಗುಳಿಯ ಪ್ರತಿಭಟನೆ ಆಗಿದೆ. ಇಂಥ ಸಂದರ್ಭದಲ್ಲಿ ರಾಕೇಶ್ ಮಹಾಲಿಂಗಪ್ಪ ಮತ್ತಿತರರು ರಿಟ್ ಅರ್ಜಿಯನ್ನು ಹಾಕ್ತಾರೆ. ಈ ರಿಟ್ ಅರ್ಜಿ ಹಾಕಿದವರ ಬೆನ್ನಿಗೆ ನಿಂತದ್ದು ತೇಜಸ್ವಿ ಸೂರ್ಯ ಮತ್ತು ಅವರ ಕಾನೂನಿನ ತಂಡ. ನಿರಂತರವಾಗಿ ಅದಕ್ಕೆ ಅದು ಜನರ ಹಕ್ಕನ್ನು ಕಸಿದುಕೊಳ್ತಾ ಇದೆ, ಮತ್ತು ಜನರ ಒಂದು ಬಡವರ ಒಂದು ಆಶಾಜ್ಯೋತಿಯಾದಂಥ ಈ ಒಂದು ಯೋಜನೆಯನ್ನು ತಡೆ ಹಿಡಿಯುವುದರಿಂದ ಇದು ಬಡವರ ಹಕ್ಕಿನ ಮೇಲಿನ ದುರಾಕ್ರಮಣ, ಅವರಿಗೆ ಸಲ್ಲಬೇಕಾದಂಥ ಒಂದು ಬಡವರಿಗೆ ಸಲ್ಲಬೇಕಾದಂಥ ಆರೋಗ್ಯದ ಈ ಒಂದು ಸೌಲಭ್ಯವನ್ನು ರಾಜ್ಯ ಸರ್ಕಾರ ಕಸಿದುಕೊಂಡಿದೆ. ಇದು ಬಡವರ ಮೇಲಿನ ಆಕ್ರಮಣ. ಹಾಗಾಗಿ ಇದನ್ನು ಬರ್ಖಾಸ್ತುಗೊಳಿಸಬೇಕು ಅಂತ ಹೇಳಿ ಕಾನೂನಿನ ಮೂಲಕ ಹೋರಾಟವನ್ನು ಮಾಡಿದರು. ಅನಿರುದ್ಧ್ ಕುಲಕರ್ಣಿ ಲಾಯರ್ ಆಗಿ ಈ ಕೇಸನ್ನು ಇವತ್ತು ಗೆದ್ದಿದ್ದಾರೆ. ಹೈಕೋರ್ಟ್ ರಾಜ್ಯ ಸರ್ಕಾರಕ್ಕೆ ತಕ್ಷಣ ಜನೌಷಧಿ ಕೇಂದ್ರವನ್ನು ತೆರೆಯತಕ್ಕದ್ದು ಅಂತ ಹೇಳುವ ಮೂಲಕ ಈ ಅವರ ಆದೇಶವನ್ನು ಕ್ವ್ಯಾಶ್ ಮಾಡಿದೆ. ಅಲ್ಲಿಗೆ ರಾಜ್ಯ ಸರ್ಕಾರಕ್ಕೆ ಕಾನೂನಿನ ಹೋರಾಟದಲ್ಲಿ ತೀವ್ರ ಮುಖಭಂಗವಾಗಿದೆ ಮತ್ತು ಜನರ ಮೂಲಭೂತ ಹಕ್ಕನ್ನೇ ಕಸಿದುಕೊಂಡು ಬಡ ರೋಗಿಗಳ ಮೇಲೆ ಸಿದ್ದರಾಮಯ್ಯವರ ಸರ್ಕಾರ ದ್ರೋಹವೆಸಗಿದೆ ಅಂತ ಏನು ಲಾಯರು ವಾದ ಮಾಡಿದರು. ಆ ವಾದವನ್ನು ಎತ್ತಿಡದಂಥ ಹೈಕೋರ್ಟ್ ಈ ಆದೇಶವನ್ನು ತಕ್ಷಣ ಜಾರಿಗೆ ಬರುವಂತೆ ಕ್ವ್ಯಾಶ್ ಮಾಡಿದೆ ಮತ್ತು ಜನೌಷಧಿ ಕೇಂದ್ರವನ್ನು ರಿಓಪನ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಇದು ಒಂದು ರೀತಿಯಲ್ಲಿ ಬಡ ಜನರಿಗೆ ಸಿಕ್ಕಂಥ ಅದ್ಭುತವಾದ ನ್ಯಾಯ, ಬಡ ಜನರ ಆಶೋತ್ತರಕ್ಕೆ ಸಿಕ್ಕಿದಂಥ ವಿಜಯ. ಅದರ ಜೊತೆಗೆ ಬಡವರ ಮೇಲಿನ ಈ ದುರಾಕ್ರಮಣವನ್ನು ಎಲ್ಲಿ ಪ್ರಶ್ನಿಸಬೇಕು, ಹೇಗೆ ಮರ್ದಿಸಬೇಕು, ಹೇಗೆ ಅದನ್ನು ಸರ್ಕಾರದ ಈ ಒಂದು ದ್ವೇಷ ರಾಜಕಾರಣವನ್ನು ಮಟ್ಟ ಹಾಕಬೇಕು ಅಂತ ಅದರ ಆಯಕಟ್ಟಿನ ಜಾಗದ ಮರ್ಮ ಅರ್ಥ ಮಾಡಿಕೊಂಡಂಥ ತೇಜಸ್ವಿ ಸೂರ್ಯ ತನ್ನ ಕಾನೂನಿನ ಒಂದು ತಂಡವನ್ನು ಅದರ ಎದುರು ಬಿಟ್ಟು ಇವತ್ತು ಜನರಿಗೆ ಸಿಗಬೇಕಾದಂಥ ಜನರಿಕ್ ಮೆಡಿಸಿನ್ನಿನ ಒಂದು ಮಳಿಗೆಗಳನ್ನು ಓಪನ್ ಮಾಡುವ, ಮತ್ತೆ ತೆರೆಯುವ, ಹಾಗೆಯೇ ರಾಜ್ಯ ಸರ್ಕಾರಕ್ಕೆ ತನ್ನ ತಪ್ಪಿನ ಅರಿವಾಗುವಂತೆ ಒಂದು ಜ್ಞಾನೋದಯವೋ ಅಥವಾ ಅವರಿಗೆ ತಪರಾಕಿ ಬಾರಿಸೋದೋ ಅಥವಾ ಮುಖಭಂಗ ಆಗುವ ರೀತಿಯಲ್ಲೋ ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ಜನರ ವಿರುದ್ಧ ಹೋಗಿದೆ, ಜನರ ಒಂದು ಹಕ್ಕನ್ನು ಕಸಿದುಕೊಂಡಿದೆ ಅನ್ನೋದನ್ನು ಸಾಬೀತು ಮಾಡಿದ್ದಾರೆ. ನೋಡಿ, ತೇಜಸ್ವಿ ಸೂರ್ಯ ರಾಜ್ಯ ರಾಜಕಾರಣದಲ್ಲಿ ಎಷ್ಟು ಆ್ಯಕ್ಟಿವ್ ಆಗಿದ್ದಾರೆ ಅಂತಂದರೆ, ಯಾವ್ಯಾವ ಪ್ರಕರಣವನ್ನು ಎಲ್ಲೆಲ್ಲಿ ತಾನು ಅದನ್ನು ಮುಟ್ಟಬೇಕು, ತಟ್ಟಬೇಕು ಅನ್ನೋದನ್ನು ನೋಡಿ ರಾಜ್ಯ ಸರ್ಕಾರದ ವಿರುದ್ಧ ಅವರ ಕಾನೂನಿನ ತಂಡ ಹೋರಾಡ್ತಾ ಇದೆ. ಇದೇ ಕೇಸಿಗೆ ಸಂಬಂಧಪಟ್ಟು ಇದೇ ಜನರಿಕ್ ಮೆಡಿಸಿನ್ನ ಶಾಪನ್ನು ಬಂದ್ ಮಾಡಿದಾಗ ಕೇಂದ್ರದ ಕಾನೂನು ಸಚಿವರೇ ಇದೊಂದು ಕಳವಳಕಾರಿ ಬೆಳವಣಿಗೆ, ಬಡವರ ಒಂದು ಸಹಕಾರಿಯಾದಂಥ ಯೋಜನೆಯ ಕತ್ತು ಹಿಸುಕ್ತಾ ಇದ್ದೀರಿ, ಬಡವರ ಹಕ್ಕನ್ನು ಕಸಿದುಕೊಳ್ತಾ ಇದ್ದೀರಿ, ಇವತ್ತು ಬಡಬಗ್ಗರ ಔಷಧಿಯ ವೆಚ್ಚ ಅವರನ್ನು ಆತ್ಮಹತ್ಯೆಗೆ ದೂಡ್ತಾ ಇದೆ ಅಂತ ಒಂದು ಸ್ಥಿತಿಯಲ್ಲಿ ನಾವು ನಿಂತಿದ್ದೇವೆ. ಆದ್ದರಿಂದ ಈ ಯೋಜನೆಯ ಮೇಲೆ ಪ್ರಹಾರ ಮಾಡಬೇಡಿ, ಈ ಯೋಜನೆಯನ್ನು ಬಂದ್ ಮಾಡಬೇಡಿ, ಇದಕ್ಕೆ ಅಡ್ಡಗಾಲು ಹಾಕಬೇಡಿ ಅಂತ ಅವರು ಸಾಕಷ್ಟು ಹೇಳಿದರು, ಪತ್ರ ಬರೆದರು. ಆದರೆ ಸಿದ್ದರಾಮಯ್ಯನವರು ಅದಕ್ಕೆ don't care, ಅದಕ್ಕೆ ಕೇರೇ ಮಾಡಿಲ್ಲ ಅಂತ. ಆದರೆ ಇವತ್ತು ಹೈಕೋರ್ಟು ಯಾವ ರೀತಿ ತಪರಾಕಿ ಬೀಸಿದೆ ಅಂದರೆ ಇವರ ಅಸಲಿಯತ್ತು ಬಯಲಾಗಿದೆ. ಇವತ್ತು ತೇಜಸ್ವಿ ಸೂರ್ಯ ಅನಿರುದ್ಧ ಕುಲಕರ್ಣಿಗೆ ನೀವು ಕೇಸನ್ನು ಗೆದ್ರಿ ಅಂತ ಅಭಿನಂದಿಸ್ತಾ ಅವ್ರು ಹೇಳಿದ್ದೇನು, ನೀವು ಕಮಿಷನ್ ಆಸೆಗೋಸ್ಕರ ಈ ಜನರಿಕ್ ಔಷಧ ಯೋಜನೆಯನ್ನು ನೀವು ಕತ್ತು ಹಿಸುಕುವ ಕೆಲಸವನ್ನು ಮಾಡಿದಿರಿ, ಮೆಡಿಕಲ್ ಮಾಫಿಯಾಕ್ಕೆ ಒಳಪಟ್ರಿ, ಅವರ ಹೇಳಿದ ಹಾಗೆ ಕೇಳಿಕೊಂಡು ಜನರ, ಬಡ ಜನರ ಒಂದು 90%ಗೂ ಹೆಚ್ಚು ಜನರಿಗೆ ಒಂದು ಆಶಾಕಿರಣವಾಗಿ ಬದುಕಿನ ನೆಲೆಗೆ ಅದೊಂದು ಸಂಜೀವಿನಿಯಾಗಿ ಸಂದಂಥ ಈ ಅಪರೂಪದ ಯೋಜನೆಯನ್ನು ನೀವು ಜನರಿಗೆ ಮುಟ್ಟದ ಹಾಗೆ ಮಾಡಿದಿರಿ. ಯಾಕೆಂತಂದರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಔಷಧ, ನಾನು ಆಗಲೇ ಹೇಳಿದೆ, ಅದರ ಒದಗಣೆ ಏನು, ಅದರ ಗುಣಮಟ್ಟ ಏನು, ಅಲ್ಲಿರುವ ಭ್ರಷ್ಟಾಚಾರ ಏನು, ಅದೆಲ್ಲವೂ ನಮಗೆ ಅರ್ಥವಾಗಿದೆ. ಅಲ್ಲಿ ಸರಿಯಾದ ಔಷಧಗಳು ಸಿಗುವುದಿಲ್ಲ. ಆವಾಗ ನಿಮಗೆ ಅಗತ್ಯಕ್ಕೆ ಬೇಕಾದಂಥ ಎಮರ್ಜೆನ್ಸಿ ಮೆಡಿಸಿನ್ ಎಲ್ಲ ಎಲ್ಲಿ ತಗೋಬೇಕು? ಸರ್ಕಾರಿ ಆಸ್ಪತ್ರೆಯ ಪಕ್ಕದಲ್ಲಿದ್ದಂಥ ಖಾಸಗಿ ಮೆಡಿಕಲ್ ಸ್ಟೋರ್ಗಳಿಂದಲೇ ತಗೋಬೇಕು.
ನೀವು ಜನರಿಕ್ ಮೆಡಿಸಿನ್ ಇದ್ದಾಗ ಏನು ಮಾಡ್ತೀರಿ? ಆವಾಗ ಜನೌಷಧಿ ಕೇಂದ್ರಕ್ಕೆ ಜನ ಹೋಗ್ತಾರೆ, ಇಲ್ಲಿ ಪ್ರೈವೇಟ್ ಮೆಡಿಕಲ್ಗೆ ಯಾರು ಹೋಗ್ತಾರೆ? ಈ ಪ್ರೈವೇಟ್ ಮೆಡಿಕಲ್ನ ಮಾಫಿಯಾ, ಔಷಧ ಮಾರಾಟಗಾರರ ಮಾಫಿಯಾ, ಔಷಧ ತಯಾರಕರ ಮಾಫಿಯಾ, ಇವೆಲ್ಲದಕ್ಕೆ ಮಣಿದು, ಯಾಕೆಂತಂದರೆ ದಿವಾಳಿಯಾಗಿದೆ, ಯಾವುದಕ್ಕೂ ದುಡ್ಡಿಲ್ಲ, ಖಜಾನೆ ಖಾಲಿಯಾಗಿದೆ, ಇವರ ಬಿಟ್ಟಿ ಭಾಗ್ಯಕ್ಕೆ ಒದಗಿಸ್ಲಿಕ್ಕೂ ದುಡ್ಡಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಎಲ್ಲೆಲ್ಲಿ ದುಡ್ಡು ಸಿಗತ್ತೆ, ಎಲ್ಲೆಲ್ಲಿ ಕಮಿಷನ್ ಸಿಗತ್ತೆ, ಅಲ್ಲೆಲ್ಲ ರಾಜ್ಯ ಸರ್ಕಾರ ಕೈ ಜೋಡಿಸ್ತಾ ಇದೆ, ಹಸ್ತಲಾಘವ ಮಾಡ್ತಾ ಇದೆ. ಇದನ್ನು ತೇಜಸ್ವಿ ಸೂರ್ಯ ಬಹಳ ಸ್ಪಷ್ಟವಾಗಿ ಹೇಳಿದರು. ಹಾಗಾಗಿ ರಾಜ್ಯ ಸರ್ಕಾರ ಮೋದಿಯವರ ಜನಪ್ರಿಯವಾದಂಥ ಯೋಜನೆಯನ್ನು ಮಟ್ಟ ಹಾಕಲಿಕ್ಕೆ ಒಂದು, ಎರಡನೇದು ಬಡಬಗ್ಗರಿಗೆ ಅವರ ಹಕ್ಕನ್ನು ಕಸಿದುಕೊಂಡು ಅವರಿಗೆ ದ್ರೋಹ ಮಾಡಿದ್ದು ಇನ್ನೊಂದು, ಮೂರನೆಯದು ಇವರ ಸ್ವಾರ್ಥ ಯಾವ ಮಟ್ಟದ್ದು ಅಂದರೆ ಯಾವ ಹೇಸಿಗೆಯ ಮೇಲೆ ಕಾಸಿದ್ರೂ ಅದು ನಮಗೆ ಬೇಕು ಅನ್ನುವ ಸ್ಥಿತಿಗೆ ರಾಜ್ಯ ಸರ್ಕಾರ ಬಂದು ಮುಟ್ಟಿದೆ. ಆದ್ದರಿಂದಲೇ ಕಮಿಷನ್ ಆಸೆಗೋಸ್ಕರ ಕೂಡ ಈ ಜನೌಷಧಿ ಕೇಂದ್ರವನ್ನು ಮುಚ್ಚುವ ಒಂದು ಜನವಿರೋಧಿ, ಆತ್ಮವಿರೋಧಿ ಮತ್ತು ಅತ್ಯಂತ ದುಷ್ಟವಾದ ಹೇಯವಾದ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಿದೆ ಅನ್ನೋದನ್ನು ತೇಜಸ್ವಿ ಸೂರ್ಯ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ತೇಜಸ್ವಿ ಸೂರ್ಯ ಆಯಕಟ್ಟಿನ ಸಂದರ್ಭದಲ್ಲಿ ಕಾಣಿಸಿಕೊಳ್ಳುವ ಮೂಲಕ, ಒಳಗೊಳ್ಳುವ ಮೂಲಕ, ತನ್ನ ಇಡೀ ಕಾನೂನಿನ ತಂಡವನ್ನು ಬಳಸುವ ಮೂಲಕ ರಾಜ್ಯ ಸರ್ಕಾರದ ಎಡಬಿಡಂಗಿ ನೀತಿಗಳನ್ನು, ನಿರ್ಧಾರಗಳನ್ನು ಅಲ್ಲಲ್ಲೇ ಪ್ರಶ್ನಿಸಿ ಅಲ್ಲಲ್ಲೇ ಅವರಿಗೆ ಶಾಸ್ತಿ ಮಾಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಉದಾಹರಣೆಗೆ PDO ಒಬ್ಬರು ಗಣವೇಶಧಾರಿಯಾಗಿ ಪಾಲ್ಗೊಂಡ್ರು ಅನ್ನುವಂಥ ಸಂದರ್ಭದಲ್ಲಿ ಅವರನ್ನು ಸಸ್ಪೆಂಡ್ ಮಾಡಿದರು. ಆವಾಗ ತೇಜಸ್ವಿ ಸೂರ್ಯ ಎತ್ತಿದ ಧ್ವನಿಗೆ ಅದು ಯಾವ ರೀತಿ ಇತ್ತು ಅಂತಂದರೆ ತಕ್ಷಣ ಅವರನ್ನು ರೀಇನ್ಸ್ಟೇಟ್ ಮಾಡಿದ್ದು ಕೂಡ ತೇಜಸ್ವಿ ಸೂರ್ಯ ಅವರ ಹೋರಾಟ ಮತ್ತು ಪ್ರತಿಭಟನೆಯ ಮೂಲಕವೇ ಅನ್ನೋದನ್ನು ನಾವು ಮರೆಬಾರದು. ಈ ಟನಲ್ ರೋಡ್ಗೆ ಶಿವಕುಮಾರ್ ಎದುರು ನಿಂತದ್ದು ಯಾರಾದರೂ ಇದ್ದರೆ ನಿರ್ಣಾಯಕವಾಗಿ ಅದು ತೇಜಸ್ವಿ ಸೂರ್ಯ. ಯಾಕೆಂತಂದರೆ ಇವರೆಲ್ಲರೂ ಪ್ರತಿಭಟಿಸೋದು ಬೇರೆ, ಆದರೆ ಒಂದು ಯೋಜನೆಯನ್ನು ಪ್ರತಿಭಟಿಸಬೇಕು ಅಂತಂದರೆ ಅದಕ್ಕಿರುವ ಸೈಂಟಿಫಿಕ್ ಆದಂಥ ಅಂಶಗಳು, ಅದು ಯಾವ್ಯಾವ ರೀತಿಯ ಡಿಸ್ಟ್ರಕ್ಷನ್ ಮಾಡ್ತದೆ ಪರಿಸರಕ್ಕೆ, ನದಿಗೆ ಅಥವಾ ಕೆರೆಗೆ ಅಥವಾ ಇಡೀ ಭೌಗೋಳಿಕವಾದಂಥ ಬೆಂಗಳೂರಿನಂಥ ಸೂಕ್ಷ್ಮ ಪ್ರದೇಶಕ್ಕೆ ಟನೆಲ್ ತೆಗೆದಾಗ ಆಗುವಂಥ ಅನಾಹುತಗಳೇನು ಒಂದು. ಎರಡನೇದು, ಈ ಟನಲ್ಲಿನ ಈ ಜನಒತ್ತಡಕ್ಕೆ, ಜನದಟ್ಟಣೆಗೆ ಪರ್ಯಾಯವಾಗಿ ಇವತ್ತು ಏಕೈಕ ಒಂದು ಮಾರ್ಗ ಅಂದರೆ ಅದು ಟನಲ್ ರೋಡ್ ಅನ್ನುವಂಥ ಸ್ಥಿತಿಗೆ DK Shivakumar ಬಂದಿದ್ದಾರೆ. ಹಾಗಾದರೆ ಇದನ್ನು ನೀವು ವಿರೋಧಿಸ್ತೀರಿ ಅಂತಾದರೆ ಪರ್ಯಾಯ ಕೊಡಬೇಕಲ್ಲ.
ತೇಜಸ್ವಿ ಸೂರ್ಯನಂಥ ಯುವ ಸಂಸದನ ಪ್ರತಿಭಟನೆಯ ತರೀಕಾ ಮತ್ತು ಅದರ ಶ್ರೇಯಸ್ಸು ಏನು ಅಂತಂದರೆ, ಯಾವುದು ಬೇಡ ಅಂತೀರೋ ಅದರ ಲೂಪ್ ಹೋಲ್ಸ್ಗಳನ್ನು ಕಂಪ್ಲೀಟಾಗಿ ವೈಜ್ಞಾನಿಕವಾಗಿ ಪಟ್ಟಿ ಮಾಡಿ ಅದನ್ನು ಜನರಿಗೆ ಮುಟ್ಟಿಸುವಂಥ ಕೆಲಸ. ಇನ್ನೊಂದು, ಈ ಯೋಜನೆಗೆ ಪರ್ಯಾಯವಾಗಿ ಇನ್ನೊಂದು ಮಾರ್ಗವನ್ನು, ಯೋಜನೆಯನ್ನು ಇಡುವಂಥದ್ದು. ಇದು ತೇಜಸ್ವಿ ಸೂರ್ಯ ಅವರ ಬಹಳ ಮುಖ್ಯವಾದಂಥ ಹೋರಾಟದ ಮಾದರಿ. ಹಾಗಾಗಿ ತೇಜಸ್ವಿ ಸೂರ್ಯರನ್ನು ಅಭಿನಂದಿಸುವ ಜೊತೆ ಜೊತೆಗೆ ದ್ವೇಷ ರಾಜಕಾರಣಕ್ಕಾಗಿ ಏನಕ್ಕೇನ ಮೋದಿಯವರ ಜನಪ್ರಿಯತೆಯನ್ನು ಕಟ್ಟಿಹಾಕುವ ಪ್ರಯತ್ನಕ್ಕಾಗಿ ಕೇಂದ್ರ ಸರ್ಕಾರದ ಜನೋದ್ಧಾರದ, ಜನಪ್ರೀತಿಯ, ಜನರ ಒಂದು ಬಡತನಕ್ಕೆ ಒಂದು ಆಶ್ರಯವಾಗಿ, ಆಧಾರವಾಗಿ ಸಲ್ಲುವಂಥ ಯೋಜನೆಗಳನ್ನು ನೀವು ಮಟ್ಟ ಹಾಕಲಿಕ್ಕೆ, ನಿರ್ಬಂಧಿಸಲಿಕ್ಕೆ ಹೊರಟ್ರೆ ನಿಮಗೆ ಕೊನೆಗೂ ಕಾನೂನಿನ ಮೂಲಕ, ನ್ಯಾಯಾಂಗದ ಮೂಲಕ ತಕ್ಕ ಶಾಸ್ತಿ ಆಗತ್ತೆ ಅನ್ನೋದಕ್ಕೆ ಇದು ಒಂದು ಉಜ್ವಲವಾದ ಉದಾಹರಣೆ. ಇಡೀ ಬಿಜೆಪಿ ಕಾಂಗ್ರೆಸ್ಸಿನ ವಿರುದ್ಧ ನಿರ್ಣಾಯಕವಾಗಿ ಪ್ರತಿದಿನ ಹೋರಾಟವನ್ನು ಸಂಘಟಿಸಬಹುದು ಅಂಥ ಭ್ರಷ್ಟಾಚಾರದ ಸರಣಿ ನಡೀತಾ ಇದೆ. ಅಂತ ಅದಕ್ಕೆ ಸರ್ಕಾರದ ದೈನಂದಿನ ಪ್ರತಿ ಒಂದು ಪ್ರಕರಣಗಳು ಕಣ್ಣೆದುರು ಕಾಣ್ತಾ ಇದೆ. ಆದರೆ ಯಾಕೋ ಏನೋ ಗೊತ್ತಿಲ್ಲ, ಅಧಿವೇಶನದಲ್ಲೂ ಆಗ್ಬೋದು. ಈಗ ಉದಾಹರಣೆಗೆ ಎಚ್ ಕೆ ಪಾಟೀಲ್ ಅವರು ಒಬ್ಬ ಕಾನೂನು ಮಂತ್ರಿಯಾಗಿ ನೀವು ಒಬ್ಬ ಅಬಲ ಹೆಣ್ಣುಮಗಳ ಆಸ್ತಿಯನ್ನು ಕಬಳಿಸ್ಲಿಕ್ಕೆ ಹೊರಟಿದ್ದೀರಿ, ನೀವು ಕಾನೂನು ಮಂತ್ರಿ ಅನ್ನೋದೇ ನಮಗೆ ಆಶ್ಚರ್ಯ ಅಂತ ಸುಪ್ರೀಂ ಕೋರ್ಟೇ ಹೇಳಿದೆ. ಆದರೆ ದೌರ್ಭಾಗ್ಯ ಅಂತಂದರೆ ಸದನ ಚಳಿಗಾಲದ ಅಧಿವೇಶನ ನಡೀತಾ ಇದೆ, ಅದರಲ್ಲಿ ನೈತಿಕತೆಯನ್ನು ಹೊತ್ತು ನೈತಿಕ ಅಧಪತನ ಕಾರಣಕ್ಕಾಗಿ ಒಬ್ಬ ಕಾನೂನು ಮಂತ್ರಿ 15 ಗುಂಟೆ ಅಬಲ ಮಹಿಳೆಯ ಜಾಗವನ್ನು ಕಬಳಿಸ್ಲಿಕ್ಕೆ ಹೊರಟಂಥ ಕೇಸ್ ಇದು. ಅದಕ್ಕೆ ಸುಪ್ರೀಂ ಕೋರ್ಟೇ ತಪರಾಕಿ ಹಾಕಿದೆ. ಆದರೆ ಪ್ರತಿಪಕ್ಷ ಬಿಜೆಪಿ ಇದನ್ನು ನಿರ್ಣಾಯಕವಾಗಿ ಒಂದು ಹೋರಾಟವಾಗಿ ಅದನ್ನು ಕೈಗೆತ್ತಿಕೊಳ್ಳಿಲ್ಲ ಅನ್ನೋದು ನಮಗೂ ವಿಷಾದ ಇದೆ. ಯಾಕೆಂದರೆ ಅವರು ಯಾವ ಆಯಕಟ್ಟಿನ ಜಾಗದಲ್ಲೂ ರಾಜ್ಯ ಬಿಜೆಪಿಯ ತಂಡ ಎತ್ಕೊಳ್ಬೇಕಾದಂಥ ಒಂದು ಹೋರಾಟವನ್ನು ಅಥವಾ ಪ್ರಶ್ನೆಯನ್ನು, ಪ್ರತಿಭಟನೆಯನ್ನು ಆಡಳಿತ ಸರ್ಕಾರದ ವಿರುದ್ಧ ಮಾಡ್ತಾ ಇಲ್ಲ. ಆದರೆ ಈ ತೇಜಸ್ವಿ ಸೂರ್ಯ ನಿರಂತರವಾಗಿ ತನ್ನ ಕರ್ತವ್ಯವನ್ನು ಕೇಂದ್ರದ ಸಂಸದನಾಗಿಯೂ ಕೂಡ ರಾಜ್ಯದ ಒಂದು ಸಮಸ್ಯೆ ಮತ್ತು ಬಡವರ ಇತ್ಯಾದಿಗಳ ಮೇಲೆ ರಾಜ್ಯ ಸರ್ಕಾರ ಮಾಡುವ ಪ್ರಹಾರದ ಬಗ್ಗೆ ಅವರು ಪ್ರತಿಭಟನೆಯನ್ನು, ಪ್ರತಿಕಾರವನ್ನು, ಪ್ರತಿಕ್ರಿಯೆಯನ್ನು ನಿರಂತರವಾಗಿ ಅವರು ವ್ಯಕ್ತಪಡಿಸ್ತಾ ಇರುವುದು ಅವರು ರಾಜ್ಯ ರಾಜಕಾರಣವನ್ನು ಭವಿಷ್ಯದ ದೃಷ್ಟಿಯಲ್ಲಿ ಉಜ್ವಲವಾಗಿ ನೋಡ್ತಾ ಇದ್ದಾರೆ ಮತ್ತು ಅವರು ಕ್ರಿಯಾಶೀಲರಾಗಿದ್ದಾರೆ. ಆ ದಿಕ್ಕಿನಲ್ಲಿ ಈಗಲೇ ಭೂಮಿಕೆಯನ್ನು ಸಿದ್ಧಗೊಳಿಸಿಕೊಳ್ಳುವ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಸಾಕ್ಷಿ. ಹಾಗಾಗಿ ತೇಜಸ್ವಿ ಸೂರ್ಯ ಮತ್ತು ಅವರ ಕಾನೂನಿನ ತಂಡಕ್ಕೆ ಅಭಿನಂದಿಸ್ತಾ, ಕೊನೆಗೂ ಈ ನನಗೂ ಸಹ ಹಲವಾರು ಜನ ಫೋನ್ ಮಾಡಿದರು, ಈ ಜನರಿಕ್ ಮೆಡಿಸಿನ್ನನ್ನು ರಾಜ್ಯ ಸರ್ಕಾರ ಬಂದ್ ಮಾಡ್ತಾ ಇದೆ, ದಯವಿಟ್ಟು ಅದರ ವಿರುದ್ಧ ಮಾತಾಡಿ ಅಂತ. ನಾನು ಮಾತಾಡಿದ್ದೆ, ಜನಸಾಮಾನ್ಯರು ಮಾತಾಡಿದ್ರು, ಎಲ್ಲರಿಗೂ ಅದು ಉಪಯೋಗ ಆಗುವಂಥದ್ದು ಅನ್ನೋದ್ರ ಬಗ್ಗೆ ಎರಡು ಮಾತಿರಲಿಲ್ಲ. ಈಗ ಎಲ್ಲಿ ಮುಟ್ಟಬೇಕೋ ಅಲ್ಲಿ ಮುಟ್ಟಿದ್ದಾರೆ ತೇಜಸ್ವಿ ಸೂರ್ಯ, ಎಲ್ಲಿ ಬಡಿಬೇಕೋ ಅಲ್ಲಿ ಬಡಿದಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ದರೆ ಇನ್ನು ಮುಂದೆ ಕೇಂದ್ರ ಸರ್ಕಾರ ಅದು ಕೊಡಲಿಲ್ಲ ಇದು ಕೊಡಲಿಲ್ಲ ಅಂತ ಪ್ರತಿಭಟನೆ ಮಾಡೋ ಬದಲು ಕೊಟ್ಟಿದ್ದನ್ನು ಸರಿಯಾಗಿ ಜನರಿಗೆ ಮುಟ್ಟಿಸುವ ಕೆಲಸವನ್ನು ಮಾಡಿ, ಅದನ್ನು ಮಟ್ಟ ಹಾಕುವ ಕೆಲಸ ಮಾಡಬೇಡಿ. ನಮಸ್ತೆ.